ನಾವೆಲ್ಲ ನೋಡ್ಬೋದು ನಮ್ಮ ಕಮಿಷನರ್ ಅವರೇ, ಯಾವ ಪರಿಸ್ಥಿತಿ ಇದೆ ನಮ್ಮ ಚೇಲೂರು ಸರ್ಕಲ್ನಿಂದ ಕೋಲಾರ ಕ್ರಾಸ್ವರೆಗೂ ಎಲ್ಲ ವಿಡಿಯೋ ಸಮೇತ ಮಾಡಿ ತಮಗೆ ಕಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವು ನೋಡ್ಕೊಳ್ಳಿ ದೋಸ್ತ್, ನೋಡ್ಕೊಳ್ಳಿ ದೋಸ್ತ್. ಹ್ಞೂ
हाँ, शुरू करियो।
Second pole M G road Chelur circle ಇಂದ ಸೆಕೆಂಡ್ ಪೋಲ್ ಎರಡು light ಇಲ್ಲ, ಎರಡು light ಇಲ್ಲ.
ಚೇಲೂರು ಸರ್ಕಲ್ಲಿಂದ.
ಮೂರನೇ ಪೋಲಲ್ಲಿ ಒಂದು light ಇಲ್ಲ. ಕೆ ಎಮ್ ಡಿ ಆಪೋಸಿಟ್ ನಾಲ್ಕನೇ ಪೋಲು ಒಂದು light ಇಲ್ಲ. ಮತ್ತೆ ಐದನೇ ಪೋಲಲ್ಲಿ ಒಂದು light ಇಲ್ಲ ಕಮಿಷನರ್ ಅವರೇ. ಆರನೇ ಪೋಲಲ್ಲಿ ಎರಡು light ಇಲ್ಲ. ಏಳನೇ ಪೋಲಲ್ಲಿ ಎರಡು light ಇಲ್ಲ ಕಮಿಷನರ್ ಅವರೇ, ಚಲಪತಿ ಅವರೇ. ಎಂಟನೇ ಪೋಲಲ್ಲಿ ಒಂದ್ light ಇಲ್ಲ. ಒಂಬತ್ತನೇ ಪೋಲಲ್ಲಿ ಇನ್ನೊಂದ್ light ಇಲ್ಲ. ಚಲಪತಿ ಅವರೇ, ಮದೀನಾ ಮಸ್ಜಿದ್ ಆಜಮ್ ಮುಂದೆ ಹದಿಮೂರನೇ ಪೋಲಲ್ಲಿ ಹದಿನಾಲ್ಕನೇ ಪೋಲಲ್ಲಿ ಎರಡು light ಇಲ್ಲ ಚಲಪತಿ ಅವರೇ, ಕಮಿಷನರ್ ಅವರೇ. ಹದಿನೇಳನೇ ಪೋಲಲ್ಲಿ ಎರಡು light ಇಲ್ಲ. ಹದಿನೆಂಟನೇ ಪೋಲಲ್ಲಿ ಒಂದ್ light ಇಲ್ಲ. ಹತ್ತೊಂಬತ್ತನೇ ಪೋಲಲ್ಲಿ ಎರಡು light ಇಲ್ಲ. ಇಪ್ಪತ್ತನೇ ಪೋಲಲ್ಲಿ ಎರಡು light ಇಲ್ಲ ಚಲಪತಿ ಅವರೇ, ಕಮಿಷನರ್ ಅವರೇ.
ಇಪ್ಪತ್ತೆರಡನೇ ಪೋಲಲ್ಲಿ ಒಂದ್ light ಇಲ್ಲ. ಇಪ್ಪತ್ಮೂರನೇ ಪೋಲಲ್ಲಿ ಒಂದ್ light ಇಲ್ಲ. ಇಪ್ಪತ್ನಾಲ್ಕನೇ ಪೋಲಲ್ಲಿ ಎರಡ್ light ಇಲ್ಲ. ಕಮಿಷನರ್ ಅವರೇ, ನಮ್ಮ ಸ್ನೇಹಿತರೇ, ದೋಸ್ತ್, ಇಪ್ಪತ್ತೆಂಟನೇ ಪೋಲಲ್ಲಿ ಎರಡ್ light ಇಲ್ಲ ದೋಸ್ತ್. ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲ ತಿಳಿದಿರೋ ಪ್ರಕಾರ ಏನಿವತ್ತು ನಮ್ಮ ಚೇಲೂರು ಸರ್ಕಲ್ನಿಂದ ಕೋಲಾರ ಕ್ರಾಸ್ ಏನ್ ಮೇನ್ ರೋಡ್ ಅಲ್ಲಿ ಇರುವಂತ ಲೈಟ್ಗಳು, ಆ ಲೈಟ್ಗಳಲ್ಲಿ ಸುಮಾರು ಲೈಟ್ಗಳು ಹೋಗಿದೆ. ಸುಮಾರು ಸತಿ ನಮ್ಮ ಮುನ್ಸಿಪಲ್ ಕಮಿಷನರ್ ಗಮನಕ್ಕೂ ತಂದಿದ್ದೀವಿ, ಆರ್ತಿ ಮೇಡಮ್ ಅವ್ರ ಗಮನಕ್ಕೂ ತಂದಿದ್ದೀವಿ, ಏನು ಪ್ರಯೋಜನ ಆಗಿಲ್ಲ. ಮತ್ತೆ ಇವತ್ತು ಫೋನ್ ಮಾಡಿಬಿಟ್ಟು ಈ ರೀತಿ ಆಗಿದೆ ಅಂತಾನು ಹೇಳಿದೆ. ಮತ್ತೆ ಅವರು ಒಂದು ವಿಡಿಯೋ ಮಾಡಿ ಇಲ್ಲ ಲೈಟ್ಗಳೆಲ್ಲ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನೇ ಸ್ವತಃ ಪೋಲ್ ಟು ಪೋಲ್ ಸರ್ವೆ ಮಾಡಿ ಒಂದು ವಿಡಿಯೋ ಮಾಡಿ ಎಷ್ಟು ಲೈಟ್ಗಳು ಹೋಗಿದೆ ಚೇಲೂರು ಸರ್ಕಲ್ ಇಂದ ಕೋಲಾರ ಕ್ರಾಸ್ವರೆಗೂ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗಾದ್ರೂ ನಮ್ಮ ಕಮಿಷನರ್ ಚಲಪತಿಯವರು ನಮ್ಮ ದೋಸ್ತು, ನನ್ನ ಮನೆಗೇನ್ ಕೇಳ್ತಾ ಇಲ್ಲ, ನಾನು ಕೇಳ್ತಾ ಇರೋದು ಸಾರ್ವಜನಿಕರಿಗೋಸ್ಕರ. ಏನ್ ಇಲ್ಲಿ ಸುಮಾರು ಕಳ್ತನಗಳಾಗ್ತಾ ಇದೆ, ಹೋಗೋ ಬರೋರ್ಗೆಲ್ಲ ಕಷ್ಟ ಆಗ್ತಾ ಇದೆ. ಮತ್ತೆ ಈ ಹಾಕಿರುವಂತ ಯಾವ್ದೋ ಕಾಲದಲ್ಲಿ ಹಾಕಿರುವಂತ ಲೈಟ್ಗಳು ಬೆಳಕೇ ಇಲ್ಲ. ತಮ್ಗೆಲ್ಲ ಗಮನಿಸಿದ್ರೆ ನೋಡ್ಬೋದು, ಸುಮಾರು ಲೈಟ್ಗಳು ಹೋಗಿದೆ. ಅದರಿಂದ ದಯವಿಟ್ಟು ಈಗಾದ್ರೂ ನಮ್ಮ ಕಮಿಷನರ್ ಚಲಪತಿ ಅವರು ಎಚ್ಚೆತ್ಕೊಂಡು ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಏನ್ ಲೈಟ್ಗಳಿದೆ ಅದು ಹಾಕ್ಸಿ ಒಳ್ಳೆ ಕೆಲಸ ಮಾಡ್ಲಿ ಅಂತ ನಾನು ಕೋರ್ತೇನೆ.